ಗೋಣಿಬೀಡಿನಲ್ಲಿ ಕುವೆಂಪು ಸವಿನೆನಪು ಹಾಗೂ ನಾಡಗೀತೆಯ ಶತಮಾನೋತ್ಸವ ಅದ್ದೂರಿ ಆಚರಣೆ. ಚಿಕ್ಕಮಗಳೂರಿನ ಗೋಣಿಬೀಡು ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಗೋಣಿಬೀಡು ಹೋಬಳಿ ವತಿಯಿಂದ ಗೋಣಿಬೀಡಿನ ಹೊಸಪುರದ ವಾಲ್ಮೀಕಿ ಬುಡಕಟ್ಟು ಆಶ್ರಮ ಶಾಲೆಯಲ್ಲಿ ಶಿಕ್ಷಣದ ಜೊತೆಗೆ ಸಾಹಿತ್ಯದ ಬೆಸುಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ರಾಷ್ಟ್ರಕವಿ ಕುವೆಂಪು ಅವರ ಸವಿನೆನಪು ಹಾಗೂ ನಾಡಗೀತೆಯ ಶತಮಾನೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶತಮಾನೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಆಶ್ರಮ ಶಾಲೆಯ ನಿಲಯ ಪಾಲಕರಾದ ಶ್ರೀ ತಿರುಮಲೇಶ ಅವರು ನೆರವೇರಿಸಿ ಮಾತನಾಡಿ, ಕುವೆಂಪು ಅವರು ಮಹಾನ್ ಚೇತನವಾಗಿದ್ದು ಅವರ ಆದರ್ಶಗಳು ಇಡೀ ಮಾನವ ಕುಲಕ್ಕೆ ಮಾದರಿಯಾಗಿದೆ ಎಂದರು. ನಾಡದೇವಿಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತು ಮೂಡಿಗೆರೆ ತಾಲೂಕಿನ ಅಧ್ಯಕ್ಷರಾದ ಡಿಕೆ ಲಕ್ಷ್ಮಣಗೌಡ ಅವರು ಈ ಸುಸಂದರ್ಭದಲ್ಲಿ ರಾಷ್ಟ್ರಕವಿಯನ್ನ ಸ್ಮರಿಸುವ ಮೂಲಕ ಅವರ ಸಾಹಿತ್ಯದ ಅಭಿರುಚಿ ಮತ್ತು ವಿಶ್ವ ಮಾನವ ಸಂದೇಶವನ್ನ ಅರಿಯಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾದ ರಾಜ್ಕುಮಾರ್ ಅವರು ಕುವೆಂಪು ಸಂದೇಶ ಹಾಗೂ ಕುವೆಂಪು ಸವಿನೆನಪು ವಿಷಯದ ಕುರಿತು ಉಪನ್ಯಾಸ ನೀಡಿ ಕುವೆಂಪು ಅವರ ಜನನ, ಬಾಲ್ಯ, ಶಿಕ್ಷಣ, ಸಾಹಿತ್ಯ ಸಾಧನೆ, ಸಾಮಾಜಿಕ ಕಳಕಳಿ ಮತ್ತು ವಿಶ್ವ ಮಾನವ ಸಂದೇಶಗಳ ಕುರಿತು ವಿವರಣೆಯನ್ನ ನೀಡಿದ್ದಾರೆ. ಗೋಣಿಬೀಡಿನ ಉಸ್ತುವಾರಿ ಸಂಚಾಲಕರಾದ ವಿಪಿ ನಾರಾಯಣ ಅವರು ನಾಡಗೀತೆಯ ಮಹತ್ವ ಹಾಗೂ ನಾಡಗೀತೆಯ ಶತಮಾನೋತ್ಸವ ಆಚರಣೆಯ ಹಿನ್ನೆಲೆ ಕುರಿತು ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಗೋಣಿಬೀಡು ಹೋಬಳಿ ಅಧ್ಯಕ್ಷರಾದ ನವೀನ ಆನೆದಿಬ್ಬ ವಹಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ನೃತ್ಯಗಳು ಹಾಗೂ ಕುವೆಂಪು ಅವರ ಕವನ ವಾಚನ ನಡೆಯಿತು. ಇದರಿಂದ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ಮೂಡಿತು. ಶಾಲಾ ಮಕ್ಕಳಿಗಾಗಿ ಅಂದವಾದ ಕನ್ನಡ ಬರಹ ಸ್ಪರ್ಧೆ ಏರ್ಪಡಿಸಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೋಣಿಬೀಡು ಸಾಂಸ್ಕೃತಿಕ ಕಾರ್ಯದರ್ಶಿ ವೀಣಾ ಎನ್ಟಿ, ನಿಕಟಪೂರ್ವ ಅಧ್ಯಕ್ಷರಾದ ಭಾಗ್ಯಲಕ್ಷ್ಮಣ ಗೌಡ, ಬಣಕಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಲೋಕೇಶ್ ಬೆಟ್ಟಿಗೆರೆ, ಅಂಗನವಾಡಿ ಕಾರ್ಯಕರ್ತರಾದ ಆಶ್ರಿತಾ ಸರೋಜ, ಶಾಲಾ ಶಿಕ್ಷಕಿಯರಾದ ರೇಖಾ, ಆಶಾ, ಶ್ವೇತಾ, ಸವಿತಾ, ಸುಧಾ, ಅರ್ಪಿತಾ, ವನಜಾಕ್ಷಿ, ಭಾನುಮತಿ, ನೇತ್ರ, ಪ್ರೇಮ, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, NKS TV4, Mudigere.